ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ಬಹಳ ಮುಖ್ಯವಾಗಿದೆ ಗೆಳೆಯರೇ. ತಾವು ಈಗಾಗಲೇ ವೀಕ್ಷಣೆಯನ್ನು ಪಡೆಯಬಹುದು. ಇದುವೇ ನಮ್ಮ ಕೌದಳ್ಳಿ ಗ್ರಾಮ. ಸೊ ನಮ್ಮ ಕೌದಳ್ಳಿ ಗ್ರಾಮದಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭೇಟಿಯನ್ನು ನೀಡ್ತಾ ಇದ್ದೀನಿ. ಸೊ ಈಗಾಗಲೇ ನಮಗೆ ತಿಳಿದಂತಹ ಮಾಹಿತಿ, ನಮ್ಮ ಕೌದಳ್ಳಿ ಗ್ರಾಮದಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಒಂದು ರಸ್ತೆಯ ವ್ಯವಸ್ಥೆಯನ್ನ ನಮ್ಮ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೀಡಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಪಡೆದಿರ್ತೇನೆ. ಇಲ್ಲಿ ಬಹುಮುಖ್ಯವಾಗಿ ನಾವು ನೀವು ಗಮನಿಸಬೇಕಾದಂತಹ ಒಂದು ಅಂಶ, ಈ ಒಂದು ರಸ್ತೆ ಕಾಮಗಾರಿ ಯಾವ ರೀತಿ ಚಾಲನೆಯಲ್ಲಿದೆ, ಯಾವ ರೀತಿ ಕಾಮಗಾರಿಯನ್ನ ಯಶಸ್ವಿಗೊಳಿಸ್ತಾರೆ, ಇದು ಬಹಳ ಗೊಂದಲದ ವಿಚಾರ. ಸೊ ನಾನು ಕೇಳಿದ ಹಾಗೆ, ಸೊ ನನಗೆ ಸಿಕ್ಕಂತ ಮಾಹಿತಿ ಏನೋ, ಕೌದಳ್ಳಿ ಗ್ರಾಮದಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ 3 ಜನ ಏನು ಈ ಒಂದು ಗುತ್ತಿಗೆಯನ್ನ ಪಡೆದಿರ್ತಾರೆ ರಸ್ತೆ ಕಾಮಗಾರಿಗೆ. 3 ಜನ ಗುತ್ತಿಗೆಯನ್ನ ಪಡೆದು, ಸೊ ಈಗಾಗಲೇ ಕೌದಳ್ಳಿಯಿಂದ ತಾಳಬೆಟ್ಟದವರೆಗೆ ಒಬ್ಬರು ಕಾಮಗಾರಿ ಕೈಗೆತ್ಕೊಂಡಿದ್ದಾರೆ. ಹಾಗೆ ತಾಳಬೆಟ್ಟದಿಂದ ಮಹದೇಶ್ವರ ಬೆಟ್ಟದವರೆಗೆ ಒಬ್ರು ಕಾಮಗಾರಿ ಕೈಗೆತ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು ಪ್ರಾಜೆಕ್ಟ್ ಇದೆ ಅಂತೆ, ಅದು ಬೇರೆಯವರು ಇನ್ನೊಬ್ರು ತಗೊಂಡಿದ್ದಾರೆ. ಸೊ ಈಗ ನಾವು ನೀವು ವೀಕ್ಷಣೆಯನ್ನ ಪಡೆಯಬಹುದು ಬಂಧುಗಳೇ. ಇಲ್ಲಿ ಕೌದಳ್ಳಿಯಿಂದ ನಾವು ಭೇಟಿಯನ್ನ ನೀಡಬೇಕಾದ್ರೆ ನೋಡಿ, ಆಚೆ ಈಚೆ ಎರಡೂ ಭಾಗದಿಂದ ಮಣ್ಣನ್ನ ತೆಗೆದು ಏನು ಏನು ಈ ಒಂದು ಡಾಂಬರೀಕರಣ ಇರ್ತಕ್ಕಂಥ ರಸ್ತೆಗೆ ಹಾಕ್ತಾ ಇದ್ದಾರೆ. ಸೊ ಇದು ಯಾವ ತರ ಅಂತ ನಾನು ಯೋಚನೆ ಮಾಡಿದೆ. ಸುಮ್ಮನೆ ಮಣ್ಣು ತೆಗೆದು ಹಾಕ್ಬಿಟ್ಟು ಹಂಗೆ ಡಾಂಬರ್ ಹಾಕ್ಬಿಡ್ಬೋದು, ಈ ತರ ನಾನು ಯೋಚನೆ ಮಾಡಿದ್ದೀನಿ. ಸೊ ಇನ್ನೊಂದ್ ತರ ನಾವು ಥಿಂಕ್ ಮಾಡೋದಾದ್ರೆ ಆಚೆ ಈಚೆ ಮಣ್ಣನ್ನ ತೆಗೆದು ಏನಿಲ್ಲಿ ಒಂಥರ ಪ್ಯಾಕಪ್ ಮಾಡಿ ಈ ಒಂದು ಇರ್ತಕ್ಕಂಥ ಹಳೆಯ ಡಾಂಬರನ್ನ ತೆರವುಗೊಳಿಸ್ಬೋದು ಅಂತಾನೂ ಥಿಂಕ್ ಮಾಡಿದ್ದೀನಿ. ಸೊ ಕಾಮಗಾರಿ ಯಾವ ರೀತಿ ಪ್ರೋಸೆಸ್ ಅಲ್ಲಿ ಇದೆ ಸಂಪೂರ್ಣ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ. ಒಟ್ಟಿನಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಂದು ರಸ್ತೆಯ ವ್ಯವಸ್ಥೆಯನ್ನ ಕೊಡುವುದಕ್ಕೆ ಮುಂದಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸೋಣ. ಸೊ ಕಾಮಗಾರಿ ಪ್ರೋಸೆಸ್ ತಾವು ವೀಕ್ಷಣೆ ಮಾಡ್ತಿದ್ದೀರಾ. ಸೊ ಇದು ನಾವು ಸುಮ್ಮನೆ ಮಣ್ಣನ್ನ ತೆಗೆದು ಹಿಂಗ್ ಹಿಂಗ್ ಹಾಕಕ್ ಸಾಧ್ಯ ಇಲ್ಲ. ಸೊ ಅದನ್ನ ತೆಗೆದು ಹಾಕ್ತಾ ಇದಾರೆ ಅಂದ್ರೆ ಅಲ್ಲಿಗೆ ಒಂದು ಒಳ್ಳೆ ಕೆಲಸ ಕೈಗೆತ್ಕೊಂಡಿದ್ದಾರೆ ಅಂತ. ಸೊ ಈಗಾಗ್ಲೇ ನಮ್ಗೆ ಮಾಹಿತಿಯನ್ನ ನೀಡಿರ್ತಾರೆ. ಸೊ ಹಾಗೆ ನಾನು ಏನು ಕೌದಳ್ಳಿ ಗ್ರಾಮದಿಂದ ಈಗಾಗಲೇ ವಡ್ಕೆಳ ಹತ್ತತ್ರ ನೋಡಿ ತರ ಆಚೆ ಈಚೆ ಮಣ್ಣನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ತಾಳಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ ಆಚೆ ಈಚೆ ಮಣ್ಣನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಒಂದು ಕಾಮಗಾರಿ ಪ್ರೋಸೆಸ್ ಯಾವ ತರಹ ನಡೀತದೆ ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನ ನೀಡ್ತೀನಿ. ಸೊ ಒಂದು ಉತ್ತಮವಾದ ರಸ್ತೆ ವ್ಯವಸ್ಥೆಯನ್ನ ನಿರೀಕ್ಷೆಯನ್ನ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಮಾಡ್ತಾ ಇದ್ದಾರೆ. ಸೊ ಸಾಕಷ್ಟು ನಾನು ಗಮನಿಸಿದ್ದೀನಿ, ರಸ್ತೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂದ್ಬಿಟ್ಟು ನಾವು ವಿಡಿಯೋ ಪ್ರಸಾರ ಮಾಡಿದಾಗ ತುಂಬಾ ತುಂಬಾ ಬ್ಯಾಡ್ ಕಮೆಂಟ್ಸ್ಗಳು ಆಗ್ತಾ ಇದ್ರಿ. ಸೊ ಇವತ್ತು ರಸ್ತೆ ಕಾಮಗಾರಿ ಕೈಗೆತ್ಕೊಂಡಿರೋದ್ರಿಂದ ಒಂದು ಉತ್ತಮವಾದ ಪ್ರಶಂಸೆಯನ್ನ ವ್ಯಕ್ತಪಡಿಸಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ತೀನಿ ಬಂಧುಗಳೇ. ಯಾಕಂದ್ರೆ ಒಳ್ಳೆ ಕೆಲಸಕ್ಕೆ ಒಳ್ಳೆ ತರಹದ ಬೆಂಬಲವನ್ನ ನೀಡಬೇಕು. ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರ ಈ ರೀತಿಯ ಒಂದು ರಸ್ತೆಗೆ ಒಂದು ಚಾಲನೆ ನೀಡಿರೋದು ಎಲ್ಲರಿಗೂ ಖುಷಿ ತರಂತ ವಿಚಾರ. ಸೊ ಅದನ್ನ ಗಮನಿಸಿ ದಯವಿಟ್ಟು ಒಂದೊಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ, ಒಂದೊಂದು ಕಮೆಂಟ್ಸ್ ಹಾಕಿ ನಿಮ್ಮ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿ, ಹಾಗೆ ಒಂದ್ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಒಳ್ಳೆ ಕೆಲಸನ ನಾವು ಶೇರ್ ಮಾಡೋದ್ರ ಮೂಲಕ ಅಭಿನಂದಿಸೋಣ ಅಂತ ಹೇಳ್ತಾ, ಸೊ ತಾಳು ಬೆಟ್ಟದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಪಾಪ ನೋಡಿ, JCB operator ಎಷ್ಟು ಪಾಪ ಅವ್ರ ಕಷ್ಟ, ಅವ್ರ ಕೆಲಸ ಕಾರ್ಯಗಳು ನೋಡಿ. ನೈಟ್ ಇಲ್ಲೇ ಮಲ್ಕೋತಾರೆ ಕಾಡಲ್ಲೇ, ಎಷ್ಟು ಕಷ್ಟ ಇದೆ ನಮ್ಮಲ್ಲಿ. ಕಾರ್ಮಿಕರಿಗೆ ನಮ್ಮ ಸರ್ಕಾರಗಳು ಹೆಚ್ಚಿನ ಆದ್ಯತೆಯನ್ನ ನೀಡಬೇಕು. ಕಷ್ಟಪಟ್ಟು ದುಡಿತಾರೆ ಕಣ್ರಿ, ಅವ್ರಿಗೆ ಹೆಚ್ಚಿನ ಒಲವನ್ನ ನೀಡಿ ದಯವಿಟ್ಟು ಕಾರ್ಮಿಕರಿಗೆ. ಸೊ ಇದು ತಾಳು ಬೆಟ್ಟದ ತಿರುವುಗಳಲ್ಲಿ ನೋಡಿ ಕಾಮಗಾರಿ ಪ್ರಗತಿಯಲ್ಲಿದೆ. ಅತಿಯಾದ ವರ್ತನೆಗಳು, ಮಿತಿ ಮೀರಿದ ಕೆಲಸಗಳು, ಇದೆಲ್ಲವೂ ಅಪಾಯ. ಯಾರೋ ಒಬ್ರಿಗೆ ಹೇಳ್ತಾ ಇದ್ದೀನಿ, ಯಾರಿಗೇನಂತ ಹೇಳಕ್ ಹೋಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಕೆಲವರು ಈ ಭೂಮಿಲಿ ಅವ್ರು ಸಿಕ್ಕಿರ್ತಕ್ಕಂಥ ಅವಕಾಶವನ್ನೇ ಎಲ್ಲ ನಾನೇ ಎಲ್ಲ ನಂದೇ ಅಂತಾರೆ. ಅದೆಲ್ಲ ತಪ್ಪು. ಈ ಸಮಾಜದಲ್ಲಿ ಏನೇನು ಇಲ್ಲ ಮನುಷ್ಯ ಅಂತಕ್ಕಂಥವನು ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬಿಡ್ತದೆ. ಅದಕ್ಕೆ ಹೇಳುದು, ಅತಿಯಾದ ವರ್ತನೆಗಳು, ಮಿತಿ ಮೀರಿದ ಕೆಲಸಗಳು, ಇವೆಲ್ಲ ಡೇಂಜರ್, ಅಪಾಯಗಳು. ಎಲ್ಲರಂತೆ ನಾವು ಇಲ್ಲಿ ಒಬ್ಬರಂತೆ ಇದ್ದಷ್ಟು ಒಳ್ಳೆಯದು. ಅದನ್ನು ಹೊರತುಪಡಿಸಿ ಅಹಂಕಾರ, ದುರಂಕಾರ, ದರ್ಪ ಇದೆಲ್ಲ ಈ ಕ್ಷೇತ್ರ ಮಲೆ ಮಹದೇಶ್ವರನ ಕ್ಷೇತ್ರದಲ್ಲಿ ತರವಲ್ಲ, ಸರ್ವನಾಶ ಆಗ್ಬೇಕಾಗತ್ತೆ. ಸರ್, ಯಾರಿಗೆ ಹೇಳಿದ್ರಿ ಸರ್? <laughs> ಇದಾರೆ ಇದಾರೆ, ನಾನು ಎಲ್ರಿಗೂ ಹೇಳಕ್ಕಾಗಲ್ಲ, ಅವ್ರು ಅರ್ಥ ಮಾಡ್ಕೊಂತಾರೆ. ನೋಡಿ, ಇದೆಲ್ಲ ಕಾಮಗಾರಿ ಮಾಡ್ತಾ ಇದಾರೆ ಅಂತ ತೋರ್ಸ್ಕೊಂಡು ನಾನು ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ದೀನಪ್ಪ. ಇದೇನೋ ಯಾವ್ದೋ ಟಾಪಿಕ್ ಹೋಗಿ ಹೇಳಕ್ ಹೋಗಿ ಏನೇನೋ ಹೇಳ್ತಾ ಇದೆಯಲ್ಲಪ್ಪ ಅನ್ಬೇಡಿ, ಅರ್ಥ ಆಯ್ತಾ? ಇಲ್ಲೆಲ್ಲ ಮಾಡ್ತಾ ಇದಾರೆ, ಈ ತರ ಎಲ್ಲ ಮಣ್ಣನ್ನೆಲ್ಲ ತೆಗೆದು ಹಾಕ್ತಾ ಇದಾರೆ. ಸೊ ಇದು ಬೇರೆ ತರ ಕೆಲಸ ಕಾಮಗಾರಿ ಯಾವ ರೀತಿ ಪ್ರೋಸೆಸ್ ಆಗುತ್ತೆ, ಸೊ ನಾನು ಮುಂದಿನ ದಿವಸ ವಿಡಿಯೋ ಮೂಲಕ ತೋರಿಸ್ತೀನಿ ಅಂತ ನಾನು ಇಲ್ಲಿ ವಿಡಿಯೋ ವೀಕ್ಷಣೆಯನ್ನ ಸೆರೆ ಹಿಡಿತಾ ಇದ್ದೀನಿ. ಸೊ ಇಲ್ಲಿ ಗುಡ್ಡೆ ಕುಸಿತ ಆಗಿತ್ತು, ಸೊ ಇಲ್ಲೂ ಅಷ್ಟೇ ಗುಡ್ಡೆ ಕುಸಿತ ಆಗಿತ್ತು. ಮಳೆಗಾಲದಲ್ಲಿ ಇದೆಲ್ಲ ಸಹಜ ಇಲ್ಲಿ. ಅರೆ ಪ್ರವಾಸಿಗರು ನೋಡ್ಕೊ ಬಂದ್ರೆ ಒಳ್ಳೇದು. ನೋಡಿ, ಇಲ್ಲೆಲ್ಲ ಕಾಮಗಾರಿ ಇದೆ, ಪ್ರಗತಿಯಲ್ಲಿದೆ.